ಈಗ ಬರೇ ಒಂದು ಬಸ್ ಬರೋ ಹಾದಿ ಕಾಯತ್ತಾಳ.
ಚಿಕ್ಕಗೂ ಒಟ್ಟ ಕಾರ್ದಾಗ ಅಡ್ಡಾಡೋದಂದ್ರೆ ಸೇರ್ತೈತಿ.
ಸೊ ಇದು ಹಾಕೊಳ್ಳೋದಕ್ಕೆ ಈಗ ಎಕ್ಸೈಟ್ಮೆಂಟ್ ಜಾಸ್ತಿ ಹತ್ತೈತಿ. ಮತ್ತು ಮುಂಬೈಗೆ ಹೊಂಟೀವಿ ಫಸ್ಟ್. ನಮ್ಮ ಸಾನು ಹೊರಗಿನ ವ್ಯೂ ಎಂಜಾಯ್ ಮಾಡತ್ತಾಳ ಮಸ್ತ್. ಸೊ ನಿಮಗೆ ರೂಮ್ ತೋರಿಸ್ತೇನೆ ಕ್ವಿಕ್ಲಿ ಚೆನ್ನಾಗಿ. ಈ ಥರ ಡ್ರೆಸ್ಸಿಂಗ್ ಮಾಡ್ಕೊಂಡಿವಿ ಫಸ್ಟ್ ಡೇ ಆಫ್. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗದಿರಿ? ಆರಾಮದಿರಣ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಮುಂಜಾನೆಯಿಂದ ಫುಲ್ ಅಂದ್ರೆ ಫುಲ್ ಬ್ಯುಸಿ ಅದೇನಿ. ಯಾಕಂದ್ರೆ ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ಪ್ಯಾಕಿಂಗ್ ಒಳಗನ ಕೆಲಸ ನಡ್ದೈತಿ. ಏನು ಉಳಿಬಾರ್ದು, ಎಲ್ಲ ಚಂದಂಗೆ ಕರೆಕ್ಟಾಗಿ ಪ್ಯಾಕ್ ಆಗಬೇಕು ಅಂಥೇಳಿ ನಾನು ಮುಂಜಾನೆಯಿಂದ ನಂದು, ವಿನಯ್ ಅವ್ರದ್ದು ಮತ್ತು ಸಾನೊಂದು ಬ್ಯಾಗ್ ಪ್ಯಾಕಿಂಗ್ ಒಳಗೆ ಫುಲ್ ಬ್ಯುಸಿ ಆಗಿಬಿಟ್ಟಿದ್ನಿ. ಸೊ ಈಗ ಫ್ರೆಶ್ ಆಗಿ ಈಗ ಒಂದು ಸ್ವಲ್ಪ ವ್ಲಾಗನ್ನು ಸ್ಟಾರ್ಟ್ ಮಾಡೋಕ್ಕೆ ಟೈಮ್ ಸಿಕ್ಕೈತಿ. ನಂಗರೆ ಇನ್ನೇನು ಹೋಗೋ ತನಕ ವ್ಲಾಗ್ ಮಾಡೋಕ್ಕೆ ಟೈಮ್ ಸಿಗ್ತೈತೆ ಇಲ್ಲೋ ಅನ್ನೋರ್ಗತ್ಲೆ ಆಗ್ಬಿಟ್ಟಿತ್ತು ನನ್ನ ಪರಿಸ್ಥಿತಿ. ಬಟ್ ಫೈನಲಿ ಈಗ ಫ್ರೆಶ್ ಆಗಿ ವ್ಲಾಗ್ ಮಾಡಕತ್ತೀನಿ. ಸೊ ಎಸ್, ನಾವು ಹೊಂಟೀವಿ ಟೂರ್ಗೆ. ಸೊ ಎಲ್ಲಿ ಹೊಂಟೀವಿ, ಎದಕ್ಕೆ ಹೊಂಟೀವಿ ಅದೆಲ್ಲ ನಿಮಗೆ ವ್ಲಾಗ್ ಒಳಗೆ ನಾವು ಹೆಂಗೆ ಹೆಂಗೆ ವ್ಲಾಗ್ ಮಾಡ್ಕೋತ ಹೋಗ್ತೀವಿ ಹಂಗೆ ನಿಮಗೆ ಗೊತ್ತಾಗತೈತಿ. ಭಾಳ ಅಂದ್ರೆ ಭಾಳ ಖುಷಿ ಆಗಾಕತ್ತೈತಿ ಈ ಟೂರಿಗೆ ಹೋಗಾಕ, because this is one of the dream tour ಅಂತ ಹೇಳ್ಬೋದು. ಸೊ 2-3 ವರ್ಷ ಆಯಿತು ನಾನು ವಿನಯವರು ನಮ್ದು ನಾ ಹೇಳ್ತೀನಲ್ಲ ಡೈರಿ ಬರಿತೀವಿ ಅಂತ, ಅದ್ರೊಳಗೆ ಒಂದು ಈ ಟೂರ್ದ ಹೆಸರು ಯಾವಾಗಲೂ ಬರಿತಿದ್ವಿ. ಸೊ ಫೈನಲಿ ಈ ವರ್ಷ ಈ ಟೂರ್ ಸಕ್ಸಸ್ಫುಲ್ ಆಗಾಕತ್ತೈತಿ. ಒಂದು ಬಕೆಟ್ ಲಿಸ್ಟ್ ಒಳಗೆ ಒಂದು ಏನಪ್ಪ ಒಂದು ಡ್ರೀಮ್, ಒಂದು ವಿಶ್ ಲಿಸ್ಟ್ ಕಂಪ್ಲೀಟ್ ಆಗಾಕತ್ತೈತಿ. ಸೊ ಹಿಂಗಾಗಿ ಭಾಳ ಅಂದ್ರೆ ಭಾಳ ಖುಷಿ ಫೀಲ್ ಆಗಾಕತ್ತೈತಿ, ಭಾಳ ಎಕ್ಸೈಟೆಡ್ ಅದೀವಿ ಈ ಟೂರ್ಗಾಗಿ. ಸೊ ಒಂದ ಹಳಾಳಿ ಏನೈತಂದ್ರೆ ನಾವು ಚಿಕ್ಕುನ ಬಿಟ್ಟು ಹೊಂಟೀವಿ. ನಾನು, ಸಾನು ಮತ್ತು ವಿನಯವರು 3 ಜನ ಹೊಂಟೀವಿ. ಚಿಕ್ಕುನ ಈ ಸರ್ತಿ ಬಿಟ್ಟು ಹೊಂಟೀವಿ. ಹಂಗೆ ಮೋಸ್ಟ್ ಆಫ್ the time ಖರೆ ಹೇಳ್ಬೇಕಂದ್ರೆ ನಾವು ಚಿಕ್ಕು ಮತ್ತು ಸಾನುನ ಎಲ್ಲ ಕಡೆ ಕರ್ಕೊಂಡನ ಹೋಗ್ತೀವಿ, ಎಲ್ಲಿ ನಾವು ಬಿಟ್ಟು ಹೋಗಂಗಿಲ್ಲ. ಬಟ್ ಸಮ್ ಟೈಮ್ಸ್ ಇನ್ನು ಹೆಂಗೆ ಆಗ್ತೈತಿ ಅಂದ್ರೆ, ಸಮ್ ಟೈಮ್ಸ್ ಇನ್ನು ಆಗೋದನ ಹಿಂಗೆ, ಸಮ್ ಟೈಮ್ಸ್ ಎಲ್ಲರೇ ಸಾನೂನ್ ಬಿಟ್ಟು ಹೋಗೋದಾಗ್ಬೋದು, ಸಮ್ ಟೈಮ್ಸ್ ಎಲ್ಲರೇ ಚಿಕ್ಕುನ್ ಬಿಟ್ಟು ಹೋಗ್ಬೋದು, ಸಮ್ ಟೈಮ್ಸ್ ಅವರಿಬ್ಬರು ಬಿಟ್ಟು ಹೋಗ್ಬೋದು. ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ಸಿಚುವೇಶನ್ ಮೇಲೆ, ಪರಿಸ್ಥಿತಿ ಮೇಲೆ ಡಿಪೆಂಡ್ ಆಗ್ತೈತಿ. ಸೊ ಹಿಂಗಾಗಿ ಈ ಸಲ ಚಿಕ್ಕುನ್ ಬಿಟ್ಟು ಹೊಂಟೀವಿ. ಸೊ ಅದು ಒಂದು ಹಳಾಳಿ ಐತಿ ನನಗೆ. ಸೊ ಅದು ಬಿಟ್ರೆ ಫುಲ್ ಆನ್ ಎಕ್ಸೈಟೆಡ್.
ಹಳಾಲಿ ಅಂದ್ರೆ?
ಹಳಾಳಿ ಅಂದ್ರೆ ಒಂದು ಸ್ವಲ್ಪ ಒಳಗಿಂದ ಸ್ಯಾಡ್. ಚಿಕ್ಕನ್ ಬಿಟ್ಟು ಹೊಂಟೀವಲ್ಲ, ಚಿಕ್ಕನು ಕರ್ಕೊಂಡು ಹೋಗ್ಬಿಡ್ತಿದ್ವಿ ಅಂದ್ರೆ ಫುಲ್ ಆಗ್ಬಿಡ್ತಿತ್ತು ಮಜಾ.
ನಾ ಈಗ ಅಲ್ಲಿ ಹೋಗ್ತೇನಿಲ್ಲ, ಅಲ್ಲಿ ಹೊತ್ಕೊಳ್ಳೋ ನಂಗೆ ಪಕ್ಕಾ ಬೋರ್ ಆಗುದೆ.
ಹಾಂ, ಯಾಕಂದ್ರೆ ಚಿಕ್ಕು ಇಲ್ಲ.
ಹಾ.
ಹ್ಞೂ, ಕರೆಕ್ಟ್. ಸೊ ಚಲೋ, ಬ್ಯಾಗ್ ಪ್ಯಾಕಿಂಗ್ ಆಗೈತಿ, ತೋರಿಸ್ತೇನೆ ನಿಮಗೆ. ನಾನು ಆ್ಯಕ್ಚುಲಿ ಈಗ ದೇವ್ರ ಪೂಜೆ ಮಾಡಬೇಕು. ಸೊ ಬ್ಯಾಗ್ಸ್ ಆಲ್ರೆಡಿ ರೆಡಿ. ಇದಷ್ಟ ವಿನಯವ್ರದ್ದು ಒಂದು ಕಾರ್ಡ್ ಸೆಟ್ ಐತಿ, ಅದಷ್ಟು ಇಸ್ತ್ರಿ ಮಾಡೋದೈತಿ, ಅದನ್ನಷ್ಟು ಸೈಡ್ ಕಿಟ್ಟೇನಿ, ಮರಿಬಾರ್ದು ಇಸ್ತ್ರಿ ಮಾಡೋದಂತ ಹೇಳಿ. ಸೊ ಪಟ್ಟಂತ ಈಗ ದೇವ್ರ ಪೂಜೆ ಮಾಡ್ತೇನೆ, ಆಮೇಲೆ ಮತ್ತೆ ಮುಂದೆ ಏನಾಗ್ತೈತಿ ನೋಡೋಣ, ನಿಮಗೆ ಹೇಳ್ಕೊತಾ ಹೋಗ್ತೀನಿ.
ಆ್ಯಕ್ಚುಲಿ ಇನ್ನು ರಾತ್ರಿ ನಮ್ದು 9 ಗಂಟೆಗೆ ಬಸ್ ಐತಿ. ಆದ್ರೆ ನಮ್ಮ ಸಾನು ನೋಡ್ರಿ ಈಗ ಪರ್ಸ್ ಗಿರ್ಸ್ ಹಾಕೊಂಡು ಮಧ್ಯಾಹ್ನನ ರೆಡಿಯಾಗಿ ನಿಂತು ಬಿಟ್ಟಾಳೆ. ಈಗ ಬರೇ ಒಂದು ಬಸ್ ಬರೋ ಹಾದಿ ಕಾಯತ್ತಾಳೆ, ಬಸ್ ಬದ್ಕುಳೆ ಏರೇ ಬಿಡ್ತಾಳೆ ಈಗ, ಹೌದಿಲ್ಲ?
ನಾನು ರಾತ್ರಿ ಯಾವಾಗ ಆಗ್ತೈತ ತನ್ನ.
ಒಟ್ಟ ನಿಂಗೆ ಈಗ ಸದ್ಯ ಫುಲ್ ಎಕ್ಸೈಟ್ಮೆಂಟ್ ಐತಿ, ಹೌದಿಲ್ಲ?
ಹಾ.
ಯಾವಾಗೊಮ್ಮೆ ರಾತ್ರಿ ಆಗ್ತೈತಿ, ಯಾವಾಗೊಮ್ಮೆ ಬಸ್ ಒಳಗೆ ಏರ್ಕೊಂಡಿರ್ತೀನಿ, ಹೌದಿಲ್ಲ? ಯಾರು ಕೊಟ್ಟಾರ ಪರ್ಸ?
ಅಜ್ಜಿ, ಏ ಸಾರಿ, ಮಾಮಿ ಮತ್ತು ಅಜ್ಜಿ.
ಭಾರಿ ಐತ್ಲ. ಏನೇನು ಹಾಕೊಂಡಿ ಆ ಪರ್ಸ್ ಒಳಗೆ?
ಬರ್ಸ ತೋರಿಸ್ಲಿ ತೋರಿಸ್ಲಿ. ನಂಗೆ ಮಾಮಿ ಇದ್ರಾಗ ಏನ್ ಕೊಟ್ಟ ಹೇಳಿ? ತಂತಣ 5 ರುಪೀಸ್.
ಇನ್ನೇನು ತಗೋತೀನಿ ನೋಡು ಟೂರ್ ಒಳಗೆ ಅದ್ರಲ್ಲೇ.
5 ರುಪೀಸ್ ಏನ್ ಬರ್ತೈತೆ?
ಬರ್ತತ್ಲ ಏನಾರ ನೋಡಕ್ಕೆ, ಚೆಕ್ ಮಾಡಕ್ಕೆತ್ಲ.
ಟಾಫಿ ಬರ್ತದ ಬರೇ ಒಂದು.
ಶ್ರೀ ಸದ್ಗುರುನಾಥ ಮಹಾರಾಜ ಕಿ ಜಯ. ಪರಮ ಪೂಜ್ಯ ಗುರುದೇವ ದಾನಶ್ರೀ ಸರಸ್ವತಿ ಮಾತಾ ಕಿ ಜಯ.
ಚಿಕ್ಕು ಹೆಂಗೆ ಮಾಡಿದಾಗಳೆ, ಹೆಂಗೆ ಮಾಡಿದಾಗಳೆ? ಏನೋ ಮಾಡತ್ತಿಲ್ಲ, ಮಾಡಿ ಇನ್ನೊಮ್ಮೆ. ಹ್ಞೂ ಹಾಂ, ನಂಗೆ ಅಪ್ಪ ಕರ್ಕೊಂಡು ಹೊಂಟ್ರು ಏನೋ ಅನ್ ಮಾಡತ್ತಿಲ್ಲ, ಮಾಡ್ಲಾ? ಹ್ಞೂ ಹ್ಞೂ ಎಲ್ಲಿ ಹೊಂಟಿವಿ ನಾವೀಗ?
ಬಸ್.
ಹಾಂ,
ಕಾಟ.
ಕಾರ್ ವಾಶ್ ಮಾಡ್ಕೊಂಬರಾಕ.
ಬಸ್.
ಹ್ಞೂ ಹ್ಞೂ ಚಿಕ್ಕು ನಾನು ಈಗ ಕಾರ್ ವಾಶ್ ಮಾಡ್ಕೊಂಬರಕ್ಕೆ ಹೊಂಟಿವಿ. ಭಾಳ ಭಾಳ ಧೂಳಾಗತೈತಿ. 2 ದಿವ್ಸ ಇಟ್ಟರು ಸಾಕು ಧೂಳಾಗತಿ. ಮೊದ್ಲು ನಾನು ಒರೆಸ್ತಿದ್ನಿ, ಈಗ ಒಟ್ಟ ಟೈಮ್ ಸಿಗೋಗೈತಿ. ಸೊ ಈಗ ಹೊರಗೆ ವಾಶ್ ಕೊಟ್ಟು ಬಿಡತ್ತೀನಿ. ಚಿಕ್ಕು ಹೋಗೋಣ. ಚಿಕ್ಕಗೆ ಒಟ್ಟ ಕಾರ್ದಾಗ ಅಡ್ಡಾಡೋದಂದ್ರೆ ಸೇರ್ತೈತಿ, ಕಾರ ಬೈಕ ಭಾಳ ಸೇರ್ತೈತಿ ಚಿಕ್ಕಗೆ, ಹೌದಿಲ್ಲ? ಹ್ಞೂ
ನನ್ನ ಬೈಕ್ ಚಾಲಿ ತೋದು ಬೈಕ್.
ನಿನ್ನ ಬೈಕ್ ಚಾರ್ಲಿ ತೊಗೊಂಡ?
ಈಗ.
ಓಹೋ, ಓಕೆ, ಚಲೋ ಹೋಗೋಣ ನಡ್ರಿ, ಕಾರ್ ವಾಶ್ ಮಾಡ್ಕೊಂಬರೋಣ.
ಏನು ತಂದಿ?
ಚಾಕಿ.
ತೋರ್ಸ್ಲಿ ಯಾವ ಯಾವ ಚಕ್ಕಿ ತೋರ್ಸು.
ಒಟ್ಟ ಓ ಮೈ ಗಾಡ್, ಕಾರ್ ವಾಶ್ ಮಾಡ್ಕೊಂಬಂದ್ರಿ?
ದದ್ದು ದದ್ದು. ಒಂದು.
ಹಾಂ,
ಬಂದು ಏನೇನ್ ಮಾಡ್ರಿ ಹೆಂಗ?
ಹೆಂಗೆ ಮಾಡ್ರಿ ಕಾರ್ ವಾಶ್ ಅಪ್ಪು?
ಕಾಯಿ ತಂಗ ಹಸ.
ಕ್ಲೀನ್ ಕ್ಲೀನ್ ಮಾಡ್ರಿ ಫುಲ್.
ಕಾಯಿ ತಂಗ ಹಸ.
ಹಾಂ ಹಾಂ, ಶಾಂಪೂ ಹಚ್ಚಿದ್ರು ಕಾರಿಗೆ, ಆಮೇಲೆ ಏನು ಮಾಡ್ರು?
ಶಾಂಪೂ ಯಾರು?
ವಾಶ್ ಮಾಡ್ರು. ಹೌದು, ಕಾರ್ ಶಾಂಪೂ ಇರ್ತೈತೆ, ಕಾರ್ ಶಾಂಪೂ ಇರ್ತೈತೆ.
ವಾ ಸಾಕ.
ಸಂಜೆ 7:30 ಆಗೈತಿ, ರೆಡಿ ಆಗೀವಿ ಹೋಗಾಕ. ಸೊ ಆ್ಯಕ್ಚುಲಿ ಈಗ ಫಸ್ಟ್ ನಾವು ಹೊಂಟೀವಿ ಮುಂಬೈಗೆ. ಮತ್ತು ಏನು ಕತಿ ಆಯ್ತಂದ್ರೆ, ಫಸ್ಟ್ ನಾವು ಬುಕ್ ಮಾಡಿದ್ವಿ ಟ್ರೈನ್, ಮತ್ತು ಟ್ರೈನ್ ಸಂಜೆಗೆ 5:30ಗನ ಇತ್ತು. ಮತ್ತು ನಶಿಕ್ನಾಗ ಎಷ್ಟು 6 ಗಂಟೆಗೆ ಮುಟ್ಟೋದಿತ್ತಲ್ಲ. ಸೊ ನಶಿಕ್ನಾಗ 6 ಗಂಟೆಗೆ ಮುಟ್ಟೋದಿತ್ತು. ಬಟ್ ಲಾಸ್ಟ್ ಮೂಮೆಂಟ್ಗೆ ಏನಾತಂದ್ರೆ ನಮ್ಮ ಟ್ರೈನ್ ಟಿಕೆಟ್ಸ್ ಕನ್ಫರ್ಮ್ ಆಗಲಿಲ್ಲ. ಅಂದ್ರೆ ನಾವು ತೆಗಿ ಮುಂದೂ ವೇಟಿಂಗ್ ಒಳಗಿದ್ದು. ಬಟ್ ಇಲ್ಲಿ ತನಕ ಹೆಂಗಾಗೈತಿ ನಮ್ದೊಂದು ಎಕ್ಸ್ಪೀರಿಯನ್ಸ್ ಅಂದ್ರೆ, ವೇಟಿಂಗ್ ಒಳಗೆ ಇದ್ರೂ ಹೋಗೋ ಟೈಮ್ನಾಗ ಯಾವಾಗಲೂ ನಮ್ಮ ಟಿಕೆಟ್ಸ್ ಕನ್ಫರ್ಮ್ ಆಗ್ಯಾವ. ಸೊ ಅದ ಒಂದು ಭರೋಸೆಲೆ, ಅದ ಒಂದು ಹೋಪ್ಲೆ ನಾವು ಆ್ಯಕ್ಚುಲಿ ಟ್ರೈನ್ ಟಿಕೆಟ್ಸ್ ತೆಗ್ದಿದ್ವಿ.
ಭರೋಸಾ.
ಬಟ್ ಲಾಸ್ಟ್ ಮೂಮೆಂಟ್ ತನಕ ನಮ್ಮ ಟಿಕೆಟ್ಸನ್ನು ಕನ್ಫರ್ಮ್ ಆಗಲಿಲ್ಲ. ಹಿಂಗಾಗಿ ನಿನ್ನೆ ರಾತ್ರಿ 1-2 ಗಂಟೆ ತನಕ ಕೂತು ಇವ್ರು ಗುದ್ದಾಡಿ ಅವು ಟ್ರೈನ್ ಟಿಕೆಟ್ಸ್ ಎಲ್ಲ ಮತ್ತು Cancel ಮಾಡಿ VRL book ಮಾಡ್ಯಾರು.
VRL.
ಸೊ VRL ಈಗ ರಾತ್ರಿ 9 ಗಂಟೆಗೆ ಐತಿ. ಟ್ರೈನ್ಲೆ ಹೋಗಿದ್ವಿ ಅಂದ್ರೆ ಇಷ್ಟೊತ್ತನ ಅರ್ಧ ಹಾದಿಗೆ ಇರ್ತಿದ್ವಿ. ಸಂಜೆ 5:30ಗನ ಬಿಡೋದಿತ್ತು. ಬಟ್ ಈಗ VRL ಏನೈತಲ್ಲ ಅದು ಸಂಜೆ ಸಂಜೆ ಅಲ್ಲ ಸಾರಿ, ರಾತ್ರಿ 9 ಗಂಟೆಗೆ ಐತಿ. ಈಗ 7:30 ಆಗೈತಿ, ರೆಡಿ ಆಗೀವಿ. 8ರ ತನಕ ನಾವು ಮನೆಗೆ ಬಿಡಬೇಕು. ಅಂದ್ರೆ ಅಲ್ಲಿ ಸ್ಟಾಪಿಗೆ ಹೋಗಿ ಎಲ್ಲ ಬಸ್ ಗಿಸ್ ಎಲ್ಲ ಚೆಕ್ ಮಾಡಿಕೊಂಡು ಹೋಗಿ, ಯಾಕಂದ್ರೆ 9 ಗಂಟೆಗೆ ಡಾಟ್ ಬಿಡೋದೈತಿ. ಸೊ ಮುಂಜಾನೆ ಎಷ್ಟು ಗಂಟೆಗೆ ಮುಟ್ತೀವಿ ನಾವು?
7ಕ್ಕೆ.
7ಕ್ಕೆ ಮುಟ್ತೀವಿ. ಮತ್ತು ಮುಂಬೈಗೆ ಹೊಂಟೀವಿ ಫಸ್ಟ್. ಸೊ ಅಲ್ಲಿಂದ ಮುಂದೆ ಎಲ್ಲಿ ಹೋಗ್ತೀವಿ ಅನ್ನೋದು ನಾವು ವ್ಲಾಗ್ ಒಳಗೆ ತೋರಿಸ್ತೀನಿ. ಮತ್ತು ಮುಂಬೈಗೆ ನಾವು ಫಸ್ಟ್ ಟೈಮ್ ಹೊಂಟೀವಿ. ನಮಗೆ ಮುಂಬೈ ಬಗ್ಗೆ ಏನೂ ಗೊತ್ತಿಲ್ಲ, ಎಲ್ಲಿ ಇಳಿಯಾರದ್ವಿ, ಆ ಏರಿಯಾ ಏನೈತಿ ಅದು ಏನೂ ಗೊತ್ತಿಲ್ಲ. ಅದ್ರೊಳಗೆ ನಮ್ಮ ಹೋಟೆಲು ಬುಕ್ಕಿಂಗ್ಸ್ ಇಲ್ಲ. ಈ ಸಲ ಎಲ್ಲ ಲಾಸ್ಟ್ ಮೂಮೆಂಟ್ ನಡೆದೈತಿ. ಇಲ್ಲಾಂದ್ರೆ ಪ್ರತಿ ಸಲ ಇವರೆಲ್ಲ ಅಡ್ವಾನ್ಸ್ ಒಳಗೆ ಬುಕ್ಕಿಂಗ್ ಮಾಡಿಟ್ಟಿರ್ತಾರು.
ಯಾಕಂದ್ರೆ ಗೊತ್ತಿರ್ತಿತ್ತಲ್ಲ ಎಲ್ಲ ಹಿಂಗೆ ಹಿಂಗತ್ತ. ಈ ಸತ ಅಷ್ಟ ಐಡಿಯಾ ಇಲ್ಲ.
ಸೊ ಟ್ರೈನ್ ಟಿಕೆಟ್ಸ್ ಒಂದು ಸ್ವಲ್ಪ ಇದೇನಿರಲಿಲ್ಲ ಅಣ್ಣ, ಒಂದು ಸ್ವಲ್ಪ ಆಮೇಲೆ ನೋಡೋಣ ತಗೋ ಅನ್ನೋರ್ಗತ್ಲೆ.
ಪ್ರತಿ ಸತ ಏನಾಗ್ತಿತ್ತು, ನಾವು ಟ್ರೈನ್ ಟಿಕೆಟ್ ಬುಕ್ ಮಾಡ್ತಿದ್ವಿ ಮತ್ತೆ ಅಲ್ಲಿ ರಿಟೈರಿಂಗ್ ರೂಮ್ ಅಂತ ಹಿಡಿದ್ಬಿಟ್ಟಿವಿ ನಾವು.
ರಿಟೈರಿಂಗ್ ರೂಮ್, ಹಾಂ ಕರೆಕ್ಟ್.
ಅದೊಂದು ಬೆಸ್ಟ್ ಆಯ್ತು ನಮ್ಮ ಇಂಡಿಯಾದಾಗ ಕರೆನ. ನಾವು ರೈಲ್ವೆ ಸ್ಟೇಷನ್ದಾಗ ಅದೇನು ರಿಟೈರಿಂಗ್ ರೂಮ್.
ಬಟ್ ಈ ಸಲನೂ ನಮ್ದು ಹಂಗೆ ಪ್ಲ್ಯಾನ್ ಇತ್ತು, ಹೆಂಗೂ ಟ್ರೈನ್ಲೆ ಹೊಂಟೀವಿ, ಅಲ್ಲಿ ಹೋಗೋಣ, ರಿಟೈರಿಂಗ್ ರೂಮ್ ಒಳಗೆ ರಿಲ್ಯಾಕ್ಸ್ ಆಗೋದು, ಆಮೇಲೆ ಮುಂದಿನ ಜರ್ನಿ ಸ್ಟಾರ್ಟ್ ಮಾಡೋದಂತ. ಬಟ್ ಟ್ರೈನ ಕ್ಯಾನ್ಸಲ್ ಆಯ್ತು. ರಿಟೈರಿಂಗ್ ರೂಮ್ ಒಳಗೆ ಕಂಪಲ್ಸರಿ ನಿಮ್ದು ಟ್ರೈನ್ Travel ಬೇಕಾಗ್ತೈತಿ ಅಂದ್ರೆ ಅವ್ರು ಕರ್ಕೋತಾರೋ, ಅದರ್ವೈಸ್ ಹಿಂಗೆ ನಮಗೆ ಕೊಡ್ರಿ ಅಂದ್ರೆ ಕೊಡಂಗಿಲ್ಲ ಅವ್ರು.
Train booking.
ಸೊ ಹಿಂಗಾಗಿ ಇನ್ನೂ ಹೋಟೆಲು ಬುಕ್ಕಿಂಗ್ ಇಲ್ಲ. ಇನ್ನು ಅಲ್ಲಿ ಇಳದ್ಮೇಲೆ ಹೋಟೆಲ್ ಬುಕ್ಕಿಂಗ್ ಅದು ಎಲ್ಲ ನೋಡಬೇಕು. ನೋಡೋನು, ಹೊಂಟಿವರೆ ನೋಡೋನು ಏನೇನು ಆಗ್ತೈತಿ, ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತ ಹೋಗ್ತೀನಿ. ಚಲೋ, let's go.
Go.
ಸಾನುನು full ready to go. ಸಾನುಗ ಟೂರಿಗೆ ಹೋಗೋದ್ಕಿಂತ ಜಾಸ್ತಿ ಎಕ್ಸೈಟ್ಮೆಂಟ್ ಎದರ್ದಾಗೈತಂದ್ರೆ, ವೆರಿ ಗುಡ್, ನೀನ ಹೇಳ್ದೆ ನೋಡಿ ಕರೆಕ್ಟ್. ಅದೇನು ವಿಂಟ್ರ್ ಕ್ಯಾಪ್, ವಿಂಟ್ರದ್ದು ಏನಂತಾರೆ ಅದಕ್ಕೆ ಆ್ಯಕ್ಚುಲಿ ಪ್ರಾಪರ್ ವರ್ಡ್ ಏನಾಯ್ತು ಅದಕ್ಕೆ?
ಗೊತ್ತಿಲ್ಲ ನಂಗೆ.
ಹ್ಞೂ,
ನಾರೇ
ಪಾವ್ ಪಾವ್. ಸೊ ಇದು ಹಾಕೊಳ್ಳೋದಕ್ಕಿಗೆ ಎಕ್ಸೈಟ್ಮೆಂಟ್ ಜಾಸ್ತಿ ಹತ್ತೈತಿ. ಜಿಗ್ದಾಡ್ಬೇಡ, ಮಲ್ಕೊಂಡನ್ ಚಿಕ್ಕು ದಣಗಿಲೆ ಹೇಳ್ತಾನ ಮತ್ತೆ.
ಕೂದ್ಲ ಸಿಕ್ಕೊಳತಾವು.
ಇದ್ರೊಳಗೆ ಯಾವ ಬ್ಯಾಗ್ ಹಿಡಿತೀನಿ? ಈ ಬ್ಯಾಗ್ ಹಿಡ್ಕೊಂಬಿಡ, ದೊಡ್ಡದು, ಇದು ದೊಡ್ಡದು ಹಿಡ್ಕೊಂಬಿಡು.
ಏ ಒಲ್ಲವ್ವ, ಇದು ಹಿಡ್ಕೋತೇನೆ ನಾ ಬೇಕಾ ನಂದು ಸ್ಕೂಲ್ ಬ್ಯಾಗ್ ಇಲ್ಲೈತಿ.
1 hour later.
Finally journey start ಆಗೈತಿ. ಲಾಸ್ಟ್ ಅಂದ್ರೆ ಲಾಸ್ಟ್ ಸೀಟ್ ಸಿಕ್ಕಾವು. ನಂದು ಆ್ಯಕ್ಚುಲಿ ಮುಂದೈತಿ, ಅಂದ್ರೆ ಅಪ್ಪರನ ಕರೆ ಒಂದ್ ಸೀಟ್ ಮುಂದೈತಿ. ಈಗ ಮತ್ತೆ ಸಂಕೇಶ್ವರ್ಕ ಒಂದ್ ಅರ್ಧ ತಾಸ್ನಾಗ ಗಾಡಿ ನಿಂದ್ರಸವ್ರದಾರ ಊಟಕ್ಕೆ ಸಂಬಂಧ.
ಪೂರಾ ಲಾಸ್ಟ್. ಈ ಸತ ಅದೊಂದು ಎಕ್ಸ್ಪೀರಿಯನ್ಸ್ ಆತ್ ನೋಡ್, ಅಂದ್ರೆ ಟ್ರೈನ್ ಬುಕಿಂಗ್ ಸಿಗ್ಲಿಲ್ಲ, ಅದ್ರ ವೇಟ್ ಲಿಸ್ಟ್ ಉಳಿದ್ ಬಿಡ್ತು.
ಸೊ ಕ್ಯಾನ್ಸಲ್ ಆತಂದ್ರ ಹೆಂಗ?
ಅದು ಎಕ್ಸ್ಪೀರಿಯನ್ಸ್ ಆತ್ ಈ ಸತ.
ಎಸ್.
ಇನ್ನೊಂದು ಟ್ರಕ್ ಹಿಂದಿಂದ ಬರತ್ತೆ.
ಸೊ ಲಾಸ್ಟ್ 2 ಸೀಟ್ ಉಳ್ದಿತ್ತು, 3 ಸೀಟ್ ಉಳ್ದಿತ್ತು.
ಸಿಕ್ಕಿದ್ದು ಪುಣ್ಯ ಅನ್ನತ್ತಿ, ಸಿಕ್ಕಿದ್ದಿಲ್ಲ ಅಂದ್ರೆ ಏನ್ ಮಾಡ್ತಿದ್ದೆ?
ಅದರ ಲಾಸ್ಟ್ 3 ಅಂದ್ರೆ 3, ಎಕ್ಸಾಕ್ಟ್ಲಿ 3 ಸೀಟ್ ಉಳ್ದಿತ್ತು.
ನಂದ್ರೆ ಲಾಸ್ಟ್ ಸಿಕ್ಕಿದ್ದಿಲ್ಲ ಅಂದ್ರ ಕಾರ್ ತಗೊಂಡೋಗೋದ ಪ್ಲಾನ್ ಇತ್ತು.
ರಾತ್ರಿ ಹೋಲ್ ನೈಟ್ ಇದನ್ ಮಾಡ್ಬೇಕು ಡ್ರೈವಿಂಗ್.
ಏನ್ ಮಾಡುದಕ್ಕ ಆಪ್ಷನ್ ಇಲ್ಲ. ಅಲ್ಲಿ ಮುಂದೆ ನಮ್ದು ನಿಂತಿರ್ತೈತ್ ಮತ್ತೆ.
ನಮ್ ಸಾನು ಹೊರಗಿನ ವ್ಯೂ ಎಂಜಾಯ್ ಮಾಡತ್ತಾಳ ಮಸ್ತ.
ಚೀಕು ಚೀಕು ಅವ
After a long time bus journey ಮಾಡತ್ತಿ
ಕರೆನ
ಚೀಕು ಇತ್ತಂದ್ರೆ ನನ್ನ ಬಾಜುಕ್ ಹಿಂಗ ನೋಡ್ತಿರ್ತಿದ್ದ.
ಕರೆನ ಚಿಕ್ಕನ್ ಮಿಸ್ ಮಾಡ್ಕೊಳಕತ್ತೀವ್.
ಭಾಳ ಕೆಟ್ಟ.
ಒಂದೊಂದ್ ಸೆಕೆಂಡ್ಕೊಮ್ಮೆ ಚಿಕ್ಕನ್ ನೆನ್ಪ್ ಬರತೈತಿ.
ಅವನು ಬೆಂಗಳೂರು ಕರ್ಕೊಂಡೋಗಿದ್ದಲ್ಲ ಬಸ್ ನಿಂತ್ರ.
ಏನ್ ಮಾಡದತ್ತಿ ಯಾರಿಗೊತ್ತ ಮನ್ಯಾಗ? ಎಲ್ಲಿ ಬಂದೇವ್ ನಾವು?
ಮುಂಬೈ, ದುಬೈ, ಮುಂಬೈ, ಮುಂಬೈ
ದುಬೈ ಅನ್ನತನ. ಮುಂಬೈಗೆ ಬಂದೇವ್, ನೀನ್ ದುಬೈ ಅನ್ನತ್ತಿಲ್ಲ ಅಲ್ಲ, ಗೋಯಿನ್ ದುಬೈ.
ಅಲ್ಲ, Mumbai time, Dubai time, London time.
ಅದಕ್ಕೆ ಕನ್ಫ್ಯೂಸ್ ಆತ ನಿಂಗೆ, ದುಬೈ ಬಂದೇವು ಮುಂಬೈಗೆ ಬಂದೇವು. ಸೊ ಆ್ಯಕ್ಚುಲಿ ಜಸ್ಟ್ ರೀಚ್ ಆಗೀವಿ. ಮುಂಜಾನೆ ಎಷ್ಟು 7:30 ಆಗೈತಿ.
ರಾತ್ರಿ ನಂಗೆ ನಿದ್ದೆ ಹತ್ತಿಲ್ಲ.
ಮತ್ತು ಲಾಸ್ಟ್ ಸೀಟ್ ಅಂದ್ರೆ ಹಂಗಲ್ಲ, ದುಡಮ್ ದುಡ್ಕಿ ದುಡಮ್ ದುಡ್ಕಿ ನಿದ್ದೆ ಹಂಗದ.
ನಾನು ಎದ್ದಿದ್ ಕೂಡ ಏನು ಅಮ್ಮ, ನಾನು ಎದ್ದಿದ್ ಕೂಡ
ಒಂದು ಹೋಟೆಲ್ಗೆ ಬಂದೀವಿ, ಲಾಸ್ಟ್ ಮೂಮೆಂಟ್ ಬುಕ್ಕಿಂಗ್. ಹಾಂ
ಏನಂದ ಹೇಳಿ, ಆ ಪಪ್ಪ ಜಲ್ದಿ ಯಾಕೆ ಇನ್ನ ರಾತ್ರಿ ಪಕ್ಕ.
ಲಾಸ್ಟ್ ಮಿನಿಟ್ ಬುಕ್ಕಿಂಗ್ ಅಂದ್ರೆ ನಮಗೆ ಬರೀ 12 ಗಂಟೆ ತನಕ ಅಷ್ಟೇ ರೂಮ್ ಬೇಕಾಗೈತಿ. ಸೊ ಹಂಗಾಗಿ ಚೆಕ್ ಮಾಡಕತ್ತಾರು. ಒಂದು ಹೋಟೆಲ್ಗೆ ಬಂದೀವಿ. ನೋಡೋಣ ಇಲ್ಲಿ ಬುಕ್ ಆತಂದ್ರೆ ಪಟ ಪಟ ಫ್ರೆಶ್ ಆಗಿ ನಾಷ್ಟ ಅದು ಮಾಡಬೇಕು.
12 बजे चेकआउट है हमारा.
12 ಗಂಟೆಗೆ ಮತ್ತು ನಾವು ಬಿಡ್ಬೇಕಿಲ್ಲಿಂದ.
ತೂಕ ಮಾಡ್ಲಿಲ್ಲ.
ಹಾಂ, ಅಂಜ ಬಿಟ್ಟಿದ್ನಿ ನಾ, ಎಲ್ಲಿ ಕರ್ಕೊಂಡು ಹೊಂಟಾರೆ ಯವ್ವ ಅಂತ.
ಭಾಳ ಕಟ್ ನಾನು ಅಂಜಿದ್ನಿ, ಬಟ್ ಓಕೆ. ಬಂದಾಗ
ಆ್ಯಕ್ಚುಲಿ ಆಯಿತು ಬುಕ್ಕಿಂಗ್ ಎಲ್ಲ. ಸೊ ಏನಾಯ್ತಂದ್ರೆ ಮಜಾ, ಇವ್ರ ಆನ್ಲೈನ್ ಒಂದು ಯಾವುದೋ ಬೇರೆ ಹೋಟೆಲ್ ನೋಡಿದ್ರು. ಮತ್ತು ಆದ್ರೂ ಇಲ್ಲೇ ಆಜು ಬಾಜು ಯಾವ್ದಾರ ನೋಡೋಣ ಅಂತ ಹೇಳೋದ್ರೊಳಗೆ ನಾವೇನು ಯಾವ್ದು ಆಟೋ ರಿಕ್ಷಾ ಹಿಡ್ದಿದ್ವಲ್ಲ, ಅವ್ರು ಇಲ್ಲಿ ಕರ್ಕೊಂಬಂದ್ರು. ಸೊ ಬಂದು ಪೂರಾ ಬುಕ್ಕಿಂಗ್ ಆಗತ್ತೆ ಅನ್ಕಂತ್ರು ದಡ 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 ಆಗತ್ತೈತಿ. ಮೊದ್ಲ ಮುಂಬೈ ಬಗ್ಗೆ ನಾವು ಏನೇನೋ ಏನೇನೋ ಕೇಳ್ತೀವಿ ಮುಂಬೈ ಒಳಗೆ ಭಾಳ.
ಮೇನ್ ಅಂದ್ರೆ ಏನಾಯ್ತು, ರಿಕ್ಷಾದವ್ ಕನ್ನಡ ಮಾತಾಡ್ದ. ಸೊ ನಮ್ಗೆ ಏನಾಗ್ಬಿಡತೈತಿ, ನಮ್ ಮನುಷ್ಯ ಅದಾರಪ್ಪ ಇವ್ರ ಚಲೋ ಇರ್ತಾರ ಹಿಂಗ ಅನಸ್ತೈತಿ.
ಫ್ಯಾಮಿಲಿ ಅವ್ರ ಫೀಲ್ ಆಗ್ಬಿಡ್ತೈತಿ.
ಬಟ್ ಹೇಳ ಬರಂಗಿಲ್ಲ, ಅವರು ಮೋಸ ಮಾಡ್ಬೋದು. ಬಟ್
ಬಟ್ ಮೇನ್ ಅಂದ್ರೆ ಇಲ್ಲಿ ರಿಸೆಪ್ಷನ್ಗೆ ಬರೋಣ ಅವರು ಕನ್ನಡ ಮಾತಾಡ್ರು. ಸೊ ಹಿಂಗಾಗಿ ಭಾಳ ಏನು ಮುಂಬೈಗೆ ಬಂದಿವತ್ತು ಹಿಂಗೆ ಅನ್ಸ್ಲೇ ಇಲ್ಲ. ಆ್ಯಕ್ಚುಲಿ ಈಗ ಸದ್ಯ ನಾವು ಮುಂಬೈ ಅಂದ್ರೆ ಕುರ್ಲಾ ಇಳ್ದಿದ್ದು, ಚೆಂಬೂರ್ಕ.
ಕುರ್ಲಾ.
ಈಗ ಬಂದೀವಿ ಹೋಟೆಲ್ ಬುಕ್ಕಿಂಗ್ ಕುರ್ಲಾ ಈಸ್ಟ್ ಅಂತ ಏರಿಯಾ ಬರ್ತೈತಿ ಇದ. ಸೊ ನಿಮಗ ರೂಮ್ ತೋರಿಸ್ತೇನೆ ಕ್ವಿಕ್ಲಿ ಚೆನ್ನಾಗಿ. ಈಗ ಪಟ ಪಟ ಫ್ರೆಶ್ ಆಗಬೇಕು.
ಈಗ ಟೈಮ್ ಆಗೈತಿ 8, ನಮ್ಗಲ್ಲಿ ಹೋಗೋದೈತಿ 12 ಗಂಟೆಗೆ.
12 ಗಂಟೆಗೆ.
ಸೊ ಐತಿ ಟೈಮ್, ಆರಾಮ್ಸೆ ಫ್ರೆಶ್ ಗಿಶ್ ಆಗಿ ನಾಷ್ಟ ಗಿಷ್ಟ ಮಾಡಿ.
ಇದ ಹೋಟೆಲ್ ರೂಮ್ ಹೆಂಗೈತಿ. ನಾವೇನ್ ಮಲ್ಕೊಳ್ಳೋರಿಲ್ಲ ಏನಿಲ್ಲ, ಬರೀ ಫ್ರೆಶ್ ಆಗಿ ಹೋಗೋದೈತಿ. ಸೊ ಹಿಂಗಾಗಿ ಬೆಡ್ ಹಿಂಗೆ ಚಂದ ಇರೋದೈತಿ ಇದ ಹೋಗೋ ತನಕ. ಇದೊಂದು ಸಿಟ್ಟಿಂಗ್ ಏರಿಯಾ ಜಸ್ಟ್ ಹೊಸದಾಗೈತೆ ಅಂದ್ರಲ್ಲ ಅವ್ರ. ಚಂದ ಐತ್ ಖರೆ ರೂಮ್. ಒಂದಷ್ಟು ಬ್ಯಾಗ್ ಇಡಾಕ ಕಪಾಟ. ಟಿವಿ ನೋಡ್ಕೋತ್ಕೊಂಡ್ರು ನಾನು.
ಮುಂಬೈ ಪ್ರಕಾರ ಇಷ್ಟು ಕರೆಕ್ಟ್ ಐತಿ. ಬರ್ರಿ, ಬಿಸಿ ಬಿಸಿ ಇಡ್ಲಿ ತಿನ್ನೋಣ ಮುಂಬೈದಾಗ.
ಆ್ಯಕ್ಚುಲಿ ಈಗ ರೆಡಿಯಾಗಿ ಆಮೇಲೆ ನಾಷ್ಟ ಮಾಡಬೇಕು ಅನ್ನೋದ್ರೊಳಗನ ಅರ್ಧ ಮುರ್ಧ ರೆಡಿ ಆಗ್ಯವೋ ಇಲ್ಲೋ ನಾಷ್ಟ ಬತ್ತು. ಏನೇನು ಹೇಳಿರಿ?
ಇಡ್ಲಿ ಇಡ್ಲಿ ಸಾಂಬಾರ್, 2 ಕಪ್ ಚಾ.
ಓಕೆ, ನಾಲ್ಕು ಮೂರು ಮಂದಿಗೂ, ನಾಲ್ಕು ಮಂದಿ ಮೂರು ಮಂದಿಗೂ ಇಡ್ಲಿ. ಎಸ್, ಸಾನು ವಾಶ್ರೂಮ್ಗೆ ಹೋಗ್ಯಾಳು ಅನ್ಕ ತನಕ ನಾವು ಚಾಲೂ ಮಾಡ್ತೀವಿ, ಆಕೆನೂ ಬಂದು ಕಂಟಿನ್ಯೂ ಮಾಡ್ತಾವ. ನಾಷ್ಟ ಆಯಿತು, ಜಸ್ಟ್ ಪೂರಾ ರೆಡಿ ಆಗೀವಿ. ಇದು ನನ್ನ ಡ್ರೆಸ್ ಹಿಂಗೆ ತೋರ್ಸಾತೀನಿ.
ನಿಂಗೆ ತೋರಿಸ್ತೀನಿ ತಾಯಿ.
ಇದು ನಮ್ಮ ಮನೆಯವ್ರ ಡ್ರೆಸ್. ಡ್ರೆಸ್ ಅನ್ನೋದ್ಕಿಂತ ಈ ಥರ ರೆಡಿ ಆಗೀವಿ ಔಟ್ಫಿಟ್.
ಔಟ್ಫಿಟ್ ಔಟ್ಫಿಟ್.
ಆಮೇಲೆ ನಮ್ಮ ಚೀಕುಂದ ನಮ್ಮ ಸಾನೊಂದು ಏನೇನೋ ಮ್ಯಾಜಿಕ್ ನಡ್ದೈತಿ. ನಮ್ಮ ಸಾನು ಹಿಂಗೆ ಕ್ಯೂಟಾಗಿ ರೆಡಿ ಆಗ್ಯಾಳು. ನಾನು ಸಾನು ಸೇಮ್ ಸೇಮ್ ಹೇರ್ ಸ್ಟೈಲ್ ಮಾಡ್ಕೊಂಡೆ, ಒಂದು ಕಡೆ ಬಿಟ್ಟು.
ನಂದು ಈ ಕಡೆ ಐತಿ, ನಂದು ಆ ಕಡೆ ಐತಿ.
ಇಬ್ರು ಅವ್ವ ಮಗಳದು ಪರ್ಫೆಕ್ಟ್.
ನಾನು ಪೂರಾ ಹಾಕೊಂಡಿನಿ.
ಅಲ್ಲೇ ನಿಲ್ರೆ, ಮಿರರ್ದಾಗ ಎಷ್ಟು ಭಾರಿ ಕಾಣತೈತೆ ಅಂದ್ರ ಹಿಂಗ ಏನತ್ತಾರ ಅದಕ್ಕೆ ರಿಫ್ಲೆಕ್ಷನ್ ಚಂದ ಅನ್ಸತೈತಿ.
ಫೋಟೋ ತೆಗೀರಿ ಹಂಗಾರ ಒಂದು.
ಈ ಥರ ಡ್ರೆಸ್ಸಿಂಗ್ ಮಾಡ್ಕೊಂಡಿವಿ. First day of tour look ತೋರಿಸಿದ್ದಾಯ್ತು, ಹೆಂಗೆ ರೆಡಿ ಆಗೀವಿ ಅಂತ. ಸೊ ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಟೈಮ್ ಐತಿ, 11 ಗಂಟೆಗೆ ನಾವು ಇಲ್ಲಿಂದ ಬಿಡ್ಬೇಕಂತ ವಿಚಾರ ಮಾಡೀವಿ. ಈಗ ಎಷ್ಟಾಗೈತ್ರಿ?
10:30.
10:30 ಆಗೈತಿ. ಮತ್ತು ನಮ್ಮವ್ರಿಗೇನೋ ಫಸ್ಟ್ ಟೈಮ್ ಭಾಳ ಟೈಮ್ ಐತಿ, ನೀವಂತ ಟೈಮ್ ಐತಿ ಹಿಂಗೆ ಅನ್ಸಾಕತ್ತೈತ. ಇಲ್ಲಾಂದ್ರೆ ಪ್ರತಿ ಸಲ ನಮ್ಮ ಟೂರ್ ಒಳಗೆ ನಡ್ರಿ ನಡ್ರಿ ನಡ್ರಿ, ಓಡ್ರಿ ಓಡ್ರಿ ಓಡ್ರಿ, ಪ್ಯಾಕ್ ಮಾಡ್ರಿ ಪ್ಯಾಕ್ ಮಾಡ್ರಿ ಅನ್ನೋರ್ಗತ್ಲೆ ನಡ್ದಿರ್ತೈತಿ. ಬಟ್ ಇವತ್ತು ಯಾಕೋ ಖರೇನ ರಿಲ್ಯಾಕ್ಸ್ ಅನ್ಸಾಕತ್ತೈತಿ. ಸೊ ಬೈ the way, ನಾನು ನಿನ್ನೆ ಮನ್ಯಾಗಿಂದ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಬಟ್ ಇಲ್ಲಿ ತನಕ ಎಕ್ಸಾಕ್ಟ್ಲಿ ನಾವು ಯಾವ ಟ್ರಿಪ್ಪಿಗೆ ಬಂದೀವಿ, ಏನು ಟೂರ್, ಅದ್ರ ಬಗ್ಗೆ ಏನೋ, ಸ್ಪೆಷಲಿ ಮುಂಬೈಗೆ ಯಾಕೆ ಬಂದೀವಿ ಅದನ್ನೇನು ಹೇಳೇ ಇಲ್ಲ.
ಮುಂಬೈಗೆ ಯಾಕೆ ಬಂದೀವಿ?
ಸೊ ನಮ್ದು ಇವತ್ತಿಂದ ಸ್ಟಾರ್ಟ್ ಆಗ್ತೈತಿ ಕಾರ್ಡೇಲಿಯಾ ಕ್ರೂಸ್ ಟೂರ್. ಸೊ ಇಲ್ಲಿ ಮುಂಬೈದಿಂದ, ಅಂದ್ರೆ ಮುಂಬೈ ಪೋರ್ಟದಿಂದ ಕಾರ್ಡೇಲಿಯಾ ಕ್ರೂಸ್ ಟೂರ್ದ ಜರ್ನಿ ಸ್ಟಾರ್ಟ್ ಆಗ್ತೈತಿ. ಹಿಂಗಾಗಿ ನಾವು ಫಸ್ಟ್ ಇಲ್ಲಿ ಮುಂಬೈಗೆ ಬಂದೀವಿ. ಸೊ ಇನ್ನು ನಾವು ರೆಡಿ ಆಗೀವಿ, ಯಾಕಂದ್ರೆ ಅಲ್ಲಿ ಪೋರ್ಟಿಗೆ ಹೋಗಬೇಕು. ಮತ್ತು ಇವತ್ತಿಂದ ನಾವು ಚೆಕ್ ಇನ್ ಮಾಡ್ತೀವಿ. ಮತ್ತು ಇವತ್ತಿಂದ 5 ಡೇಸ್ ನಮ್ದು ಕಾರ್ಡೇಲಿಯಾ ಕ್ರೂಸ್ ಟೂರ್ ಇರೋದೈತಿ. ಸೊ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾನು ಹೇಳಿದ್ನಿ ಕಿ ಇದು ನಮ್ದು one of the bucket list ಐತಿ. ನಾವು 2-3 ವರ್ಷ ಆಯಿತು ನಮ್ಮ ಡೈರಿ ಒಳಗೆ ಪ್ರತಿ ವರ್ಷ ಬರಿತಿದ್ವಿ ಕ್ರೂಸ್ ಟೂರ್ ಕ್ರೂಸ್ ಟೂರ್ ಅಂತ. ಸೊ ಫೈನಲಿ ಈ ವರ್ಷ ಸಕ್ಸಸ್ಫುಲ್ ಆಗಾಕತ್ತೈತಿ. ಸೊ ಇವತ್ತಿಂದ ಸ್ಟಾರ್ಟ್ ಆಗ್ತೈತಿ. ಇನ್ನು ಮುಂದೆ ಕಾರ್ಡೇಲಿಯಾ ಕ್ರೂಸ್ ಟೂರ್ದು ಜರ್ನಿ ಹೆಂಗೆ ಇರ್ತೈತಿ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನಿಮ್ಮ ಜೊತೆ ನಾವು ಅಷ್ಟೇ ಎಕ್ಸೈಟೆಡ್ ಅದೀವಿ, ಮತ್ತು ನಿಮ್ಮ ಜೊತೆ ನಮಗೂ ಅಷ್ಟನ <laughs> ಸ್ವಲ್ಪ ಸ್ವಲ್ಪನ ಗೊತ್ತೈತಿ ಅದ್ರ ಬಗ್ಗೆ.
ನಮ್ ಅಲ್ಲಿ ಹೆಂಗಿರ್ತೈತಿ ಏನಿರ್ತೈತಿ ಏನೂ ಐಡಿಯಾ ಇಲ್ಲ.
Because
ಎಲ್ಲ ಒಂದು ಅಂದಾಜ್ ನಾವು ಯೂಟ್ಯೂಬ್ ವಿಡಿಯೋ ನೋಡಿ ತಿಳ್ಕೊಂಡಿವಿ ಈಗ.
ಸೊ ಅಲ್ಲಿ ಹೋದ್ಕೂಡನ ರಿಯಲ್ ಎಕ್ಸ್ಪೀರಿಯನ್ಸ್ ಏನೈತಿ ಮತ್ತು ಇಷ್ಟು ದಿನ ವಿಡಿಯೋ ಒಳಗೆ ನೋಡಿವ ಅದು ಹೆಂಗೈತಿ ಅನ್ನೋದ ಗೊತ್ತಾಗೋದೈತಿ. ಸೊ ನೀವು ಯಾರ್ಯಾರು ಆಲ್ರೆಡಿ ಕ್ರೂಸ್ ಟೂರ್ ಮಾಡಿ ಬಂದಿರಿ, ಆಲ್ರೆಡಿ ಯಾರ್ಯಾರು ಕ್ರೂಸ್ ಟೂರ್ದು ಎಕ್ಸ್ಪೀರಿಯನ್ಸ್ ಐತಿ, ಅವರು ನಿಮ್ಮ ಎಕ್ಸ್ಪೀರಿಯನ್ಸನ್ನು ನಮಗೆ ಕಾಮೆಂಟ್ ಬಾಕ್ಸ್ ಒಳಗೆ ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ಹೋಗಿ ಬಂದಿರಿ ಅವರೂ ನಮಗೆ ಕಾಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ಅಂದ್ರೆ ನಮಗೂ ಓದಾಕ ಅದು ಖುಷಿ ಅನಿಸ್ತೈತಿ.
ಮತ್ತೆ ಯಾರ್ಯಾರು ನೋಡ್ಬೇಕು ಹೋಗ್ಬೇಕು ಅನ್ನೋ ಇಚ್ಛಾ ಐತಿ ಅವ್ರನ್ನು ಕಮೆಂಟ್ ಮಾಡ್ರಿ.
ಎಸ್. ಸೊ ನೀವು ನಿಮ್ಮ ಡೈರಿ ಒಳಗೆ ಬರೀರಿ, ಅಂದ್ರೆ ಯಾರು ಆಲ್ರೆಡಿ ಹೋಗಿ ಬಂದಿರ ಅವ್ರದಂತೂ ಆಯ್ತು, ಬಟ್ ಯಾರಿಗೆ ಹೋಗ್ಬೇಕತ್ತೈತಲ್ಲ ನೀವು ನಿಮ್ಮ ಡೈರಿ ಒಳಗೆ ಬರೀರಿ, ಆಗ್ತೈತೆ ಅದು ಕಂಪ್ಲೀಟ್.
ಮತ್ತೆ ನಮ್ಮ ವಿಡಿಯೋಸ್ ಎಲ್ಲ ನೋಡ್ರಿ. ಸೊ ನಿಮಗೊಂದು ಐಡಿಯಾ ಬರ್ತದೆ, ಹಾ ಎಸ್ ನಾವು ಪ್ಲಾನ್ ಮಾಡತ್ತಿದ್ ಕರೆಕ್ಟ್ ಐತೋ ಇಲ್ಲ ಅನ್ನೋದು.
ಎಸ್. ಸೊ ಈಗ ರೆಡಿ ಆಗಿವಿ, ಇನ್ನ ಅಲ್ಲಿ ಹೋಗಬೇಕು. ಇಲ್ಲಿಂದ ಏನೋ ಓಲಾ ಬುಕ್ ಮಾಡ್ಬೇಕಲ್ಲ ಈಗ. ಎಸ್, ಚಲೋ, let's go.
Finally ನಮ್ಮ ಹೆಸರಿನ ನಮ್ಮ.